Pratap Simha ಅವರಿಗೆ BJP ಟಿಕೆಟ್ ಸಿಗೋದು ಅನುಮಾನ ಅಂತ ಹೇಳಲಾಗ್ತಾ ಇದೆ. ಈ ಸಂಬಂಧವಾಗಿ CM Siddaramaiah ಯಾವ ರೀತಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಗೊತ್ತಾ? Pratap Simha ಹೆಸರು ಕೆಡಿಸ್ಕೊಂಡಿದ್ದಾರೆ ಅಂತ BJP ಯವರು ಅಭ್ಯರ್ಥಿ ಬದಲಾವಣೆ ಮಾಡ್ತಾ ಇರಬಹುದು, ನನಗೆ ಗೊತ್ತಿಲ್ಲ. ಯದುವೀರ್ ಆಗೋದು ಮಾಧ್ಯಮದವರು ಸೃಷ್ಟಿ ಮಾಡಿಕೊಂಡ ಹೊಂದಾಣಿಕೆ ರಾಜಕೀಯ ಅಂದ್ರೆ ಹೇಗೆ ಅಂತ ಕಿಡಿಕಾರಿದ್ರು. ಇನ್ನು ತಾನೇ ಎಂಪಿ ಆದ್ರೆ ಸಿಎಂ ಕುರ್ಚಿ ಅಲುಗಾಡುತ್ತೆ ಅನ್ನೋ Pratap Simha ಹೇಳಿಕೆಗೆ ಟಾಂಟ್ ಕೊಟ್ಟು, ಎರಡು ಸಲ ಎಂಪಿ ಆಗಿದ್ರಲ್ಲ, ನನ್ ಕುರ್ಚಿ ಅಲುಗಾಡ್ಲೇ ಇಲ್ಲ, ಕ್ಯಾಂಡಿಡೇಟ್ ಯಾರಾದ್ರೂ ಆಗ್ಲಿ, ನಾವು ಈ ಸಲ BJP ಯನ್ನ ಸೋಲಿಸ್ತೀವಿ ಅಂತ ಚಾಲೆಂಜ್ ಹಾಕಿದ್ರು. ಇನ್ನು Priyank Kharge ಕೂಡ ಈ ವಿಷಯದ ಬಗ್ಗೆ ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ. ದೇಶದ್ರೋಹಿಗಳಿಗೆ ಪಾಸ್ ಕೊಟ್ಟವರಿಗೆ ಟಿಕೆಟ್ ಕೊಟ್ರೆ ಹೇಗೆ ಅಂತ ಸಂಸದ ಪ್ರತಾಪ್ ಸಿಂಹಗೆ ಟಾಂಟ್ ಕೊಟ್ಟಿದ್ದಾರೆ. ಮುಂಬರುವ ಲೋಕಸಭಾ ಚುನಾವಣೆಗೆ ಮೈಸೂರು ಕೊಡಗು ಕ್ಷೇತ್ರದ ಟಿಕೆಟ್ ಈ ಸಲ ಪ್ರತಾಪ್ ಸಿಂಹಗೆ ಕೈ ತಪ್ಪುತ್ತೆ ಅಂತಾನೆ ಹೇಳಲಾಗ್ತಿದೆ. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ Priyank Kharge, B J P ticket cut ಮಾಡೋದಕ್ಕೂ ನನ್ಗೂ ಏನ್ ಸಂಬಂಧ? ಅದು ಮೈಸೂರು, ಅವ್ರಿಗೆ ಟಿಕೆಟ್ ಕೊಡ್ತಾರಾ ಬಿಡ್ತಾರಾ ಅನ್ನೋದನ್ನ ನಾನ್ ಹೇಗೆ ಹೇಳಿ? ದೇಶದ್ರೋಹಿಗಳಿಗೆ ಪಾಸ್ ಕೊಟ್ಟವರಿಗೆ ಟಿಕೆಟ್ ಕೊಟ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಪಾಸ್ ಯಾರ್ ಕೊಟ್ರು ಅಂದ್ರೆ ತಾಯಿ ಚಾಮುಂಡಿ ಕೇಳಿ ಅಂತಾರೆ. ಅದೇ ರೀತಿ BJP ಟಿಕೆಟ್ ಸಹ ಚಾಮುಂಡಿ ತಾಯಿಗೆ ಕೇಳಲಿ ಅಂತ BJP ಯವರು ಹೇಳ್ತಿದ್ದಾರೆ ಅಂತ ಹೇಳಿದ್ರು. ಹಾಗೆ Siddaramaiah ಕೈ ಬಲಪಡಿಸೋದಕ್ಕೆ ಟಿಕೆಟ್ ಕಟ್ ಅನ್ನೋ Pratap Simha ಹೇಳಿಕೆ ವಿಚಾರವಾಗಿ ಮಾತನಾಡಿ, ಯಾರು ಅವರ ಟಿಕೆಟ್ ಕಟ್ ಮಾಡಿಸ್ತಾ ಇದ್ದಾರೆ ಅವರೇ ಹೇಳಿ. BJP ಯಲ್ಲಿ ಮಿಲಾಪಿ ಕುಸ್ತಿ ಅಂತ ಹೇಳ್ತಿದ್ದಾರೆ. ಇಂತಹ ಪ್ರಗತಿಪರ ಯುವಕನ ಹೋರಾಟ ಯಾರು ನಿಲ್ಲಿಸ್ತಿದ್ದಾರೆ ಅಂತ ಅವರೇ ಹೇಳಿ ಅಂತ ತಿರುಗೇಟು ಕೊಟ್ಟಿದ್ದಾರೆ.